ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅರಳುವುದೇ ಅನುರಾಗದ ಅಲೆ ಭಾಗ 8. ಕಣ್ಣಿಂದ ಫಳಫಳ ಹೊಳೆಯುವ ಮುತ್ತೊಂದು ಜಾರಿ ಅವಳ ಹಾಲ್ಬಿಳುಪು ಕೆನ್ನೆಯನ್ನು ಸ್ಪರ್ಶಿಸಿ ನಿಧಾನವಾಗಿ ಕೆಳಗಿಳಿದಾಗ ಸುಶ್ ಅವಳನ್ನು ಸಮೀಪಿಸಿ ಕೈಯೊಡ್ಡಿ ತನ್ನ ಅಂಗೈ ಮೇಲೆ ಅದಕ್ಕೆ ಸ್ಥಾನ ಕೊಟ್ಟು ಆ ಕಣ್ಣೀರ ಬಿಂದುವನ್ನು ಬೆಲೆಬಾಳುವ ರತ್ನವೇನೋ ಎಂಬಂತೆ ನೋಡಿ ತನ್ನ ಅಂಗೈಯನ್ನೆತ್ತಿ ಅದಕ್ಕೆ ತುಟಿಯೊತ್ತಿಕೊಂಡಾಗ ಅವಳ ಮೈ ಮಧುರವಾಗಿ ಕಂಪಿಸಿತು. ಅಂದು ಸಮಯ ಮತ್ತು ಸುಶ್ರುತ್ ಇಬ್ಬರೂ ಸಿನೆಮಾಕ್ಕೆ ಹೋಗುವುದೆಂದು ನಿಶ್ಚಯಿಸಿಕೊಂಡಿದ್ದರಲ್ಲ. ಅವಳು ಕಾಲೇಜು ಬಿಟ್ಟು ಆತುರಾತುರವಾಗಿ ಬಸ್ ಹಿಡಿದು ಮನೆ ತಲುಪುವಾಗಲೇ ಗಂಟೆ 4:30 ಕಳೆದಿತ್ತು. ಮನೆಗೆ ಬಂದ ತಕ್ಷಣ ತಂದೆಗೆ ವಾಶ್ರೂಮ್ಗೆ ಹೋಗಲು ಸಹಾಯ ಮಾಡಿ ಟೀ ಮಾಡಿಕೊಟ್ಟು ಅವರು ಕುಡಿದಾದ ಬಳಿಕ ಅವರ ಊಟದ ತಟ್ಟೆ, ಲೋಟಗಳನ್ನೆಲ್ಲ ತೊಳೆದಿಟ್ಟು, ಪಪ್ಪ, ನನಗೆ ಫಿಲಂಗೆ 2 ಟಿಕೆಟ್ ಸಿಕ್ಕಿದೆ. ಸುಶ್ಗೆ ನನ್ನ ಮೇಲೆ ನಂಬಿಕೆನೇ ಇಲ್ಲ. ಹೋಗಿ ಅವನಿಗೆ ತೋರಿಸ್ಕೊಂಡು ಬಂದ್ಬಿಡ್ತೀನಿ ಎಂದು ಉತ್ಸಾಹದಿಂದ ಹೇಳುತ್ತಾ ಹೊರಗೋಡಿದಳು. ಮೊದಲಿನಿಂದಲೂ ಸಮ್ಮು ಹಾಗೆಯೇ ತನಗಾದ ಚಿಕ್ಕ ಪುಟ್ಟ ಖುಷಿಯನ್ನು ಅವನೊಂದಿಗೆ ಹಂಚಿಕೊಂಡರೆ ಅವಳಿಗೆ ಸಮಾಧಾನ. ಚಿಕ್ಕಂದಿನಿಂದಲೂ ತಾವೊಂದು ಹೊಸ ಬಟ್ಟೆ ಕೊಡಿಸಿದರೆ ಅದನ್ನು ಹಾಕಿಕೊಂಡು ಹೋಗಿ ಅವನಿಗೆ ತೋರಿಸಿ, ವಾವ್, ತುಂಬ ಮುದ್ದಾಗಿ ಕಾಣಿಸ್ತೀಯ ಸಮ್ಮು ಎಂಬ ಸರ್ಟಿಫಿಕೇಟ್ನೊಂದಿಗೆ ಅವನ ಕಣ್ಣುಗಳಲ್ಲಿ ಅರಳುವ ಮಿಂಚನ್ನು ಕಂಡಾಗಲೇ ಸಮ್ಮುಗೆ ತೃಪ್ತಿಯಾಗುತ್ತಿದ್ದುದು. ಅದು ಅವಳ ಹೆತ್ತವರಿಗೂ ಗೊತ್ತು. ಅವರಿಬ್ಬರ ಗೆಳೆತನಕ್ಕೆ ಅವರೆಂದೂ ಅಡ್ಡಿ ಮಾಡಿರಲಿಲ್ಲ. ಸುಶ್ನನ್ನು ಕಾಣುವ ಕಾತರ ಎಷ್ಟಿತ್ತೆಂದರೆ ತನಗೂ ಹಸಿವಾಗುತ್ತಿದೆ, ಕಾಫಿ ಮಾಡಿ ಕುಡಿಯಬೇಕೆಂದೂ ಎನಿಸಲಿಲ್ಲ ಹುಡುಗಿಗೆ. ಎದುರು ಮನೆಗೆ ಧಾವಿಸಿದ್ದಳು. ಅವಳು ಕರೆಗಂಟೆ ಒತ್ತಿ 2 ನಿಮಿಷದೊಳಗೆ ಬಾಗಿಲು ತೆರೆದಿತ್ತು. ಬಾಗಿಲು ತೆರೆದಾತನ ಮುಖ ಅವಳ ಮುಖ ಕಾಣುತ್ತಲೇ ಬಿಗಿದುಕೊಂಡಿತ್ತು. ಅದು ಅವಳಿಗೆ ಬೇಕಾಗಿಯೂ ಇರಲಿಲ್ಲ. ಸ್ವಲ್ಪ ಸರಿದು ನಿಲ್ತೀರಾ ಪ್ಲೀಸ್, ನಾನು ಒಳಗೆ ಬರ್ಬೇಕು ವಿನಯದಿಂದಲೇ ರಿಕ್ವೆಸ್ಟ್ ಮಾಡಿಕೊಂಡಳು. ಆ ವ್ಯಕ್ತಿಗೆ ಅವಳನ್ನು ತಡೆಯುವ ದಾಷ್ಟಿಕ ಇರಲಿಲ್ಲ. ಅವನು ಅಲ್ಲಿಗೆ ಬಂದ ಅತಿಥಿ ಅಷ್ಟೇ. ಕಾರಣ ಅದು ಅವನ ಮನೆಯಲ್ಲ. ಅವನ ತಂದೆ ಬಿಸ್ನೆಸ್ಸಲ್ಲಿ ಲಾಸ್ ಮಾಡ್ಕೊಂಡು ಅಣ್ಣನ ಆಶ್ರಯಕ್ಕೆ ಬಂದು 4 ವರ್ಷವಾಗಿದೆ. ಆ ಮನೆಯಲ್ಲಿ ಅವಳಿಗೆ ಆದರದ ಸ್ವಾಗತ ದೊರೆಯುತ್ತಿದ್ದುದು ಅವನಿಗೆ ಗೊತ್ತಿತ್ತು. ಸುಶ್ರುತ್ ಆಗಲೇ ಮನೆಗೆ ಬಂದಿದ್ದಾನೆಂದು ಸಂದೇಶ ಕಳುಹಿಸಿದ್ದರಿಂದ ನೇರವಾಗಿ ಅವನ ರೂಮ್ಗೆ ಓಡಿದ್ದಳು. ಚಿಕ್ಕಂದಿನಿಂದಲೂ ಅವನ ರೂಮ್ಗೆ ನೇರವಾಗಿ ಹೋಗುತ್ತಿದ್ದಳು. ಅದಕ್ಕೆ ಸುಶ್ರುತ್ ಕಡೆಯಿಂದ ಯಾವುದೇ ಅಡೆತಡೆ ಇರಲಿಲ್ಲ. ತಾನು ತಂದಿದ್ದ ಟಿಕೆಟನ್ನು ಅವನ ಕೈಯಲ್ಲಿಟ್ಟು ಮೌಂಟ್ ಎವರೆಸ್ಟ್ ಏರಿ ಸಾಧನೆ ಮಾಡಿದೆನೇನೋ ಎಂದು ಹರ್ಷಪಟ್ಟಿದ್ದಳು ಹುಡುಗಿ. ನಾನಿನ್ನು ಹೊರಡ್ಬೇಕು, ಮನೆಗೆ ಹೋಗ್ತೀನಿ ಎಂದು ಬಂದಷ್ಟೇ ವೇಗವಾಗಿ ಹೊರಟು ಸ್ಟೆಪ್ ಇಳಿಯುತ್ತಿದ್ದಳು. ಆಗಲೇ ಒಂದು ಅನಾಹುತ ಸಂಭವಿಸಿಯೇ ಬಿಟ್ಟಿತ್ತು. ಅವಳಿಗೆದುರಾಗಿ ಬಂದ ವ್ಯಕ್ತಿ ಬೇಕೆಂದೇ ಅವಳಿಗೆ ಅಡ್ಡವಾಗಿ ಬಂದು ನಿಂತು ಅವಳನ್ನೇ ದಿಟ್ಟಿಸಿದಾಗ ತುಸು ದೂರ ಸರಿದಿದ್ದಳು. ಅವಳ ಭುಜವನ್ನು ಹಿಡಿಯಲು ಅವನು ಹವಣಿಸಿದಾಗ ಹುಡುಗಿ ಮತ್ತೂ ಹಿಂದಕ್ಕೆ ಸರಿದಿದ್ದಳು. ಆಗಲೇ ಅಲ್ಲಿ ಅಲಂಕಾರಿಕವಾಗಿ ಇಟ್ಟಿದ್ದ ಅತ್ಯಂತ ದುಬಾರಿ ಬೆಲೆಯ ಗಾಜಿನ ಹೂದಾನಿಯೊಂದು ಬಿದ್ದು ಒಡೆದು ಹೋಗಿತ್ತು. ಉದ್ದೇಶಪೂರ್ವಕವಾಗಿ ಆ ಕೆಲಸ ಮಾಡಿದ್ದ. ಬೇಕೆಂದೇ ಅವಳಿಗಡ್ಡ ಬಂದ ವ್ಯಕ್ತಿ ತಕ್ಷಣವೇ ದೊಡ್ಡ ಧ್ವನಿಯಲ್ಲಿ ಅಯ್ಯೋ ಅಯ್ಯೋ ಅದೇನ್ ಮಾಡ್ಬಿಟ್ಯೇ ನೀನು, ಇದಕ್ಕೆ ಹೇಳೋದು ಹಾದಿ ಬೀದಿಯಲ್ಲಿ ಹೋಗುವವರನ್ನ ಮನೆ ಒಳಗೆ ಬರೋಕೆ ಬಿಡ್ಬಾರ್ದು ಅಂತ. ಫ್ಲವರ್ ವೇಸನ್ನು ಹಾಳುಗೆಡವಿದ್ದಾಳೆಂಬ ಸಿಟ್ಟೀಗೆ ಅವಳನ್ನು ಗದರಲು ಆರಂಭಿಸಿದ್ದ. ಪಾಪ ಹುಡುಗಿಗೆ ತನ್ನ ಕೈ ತಗಲಿತಂತ ಆಗಿರಲಿಲ್ಲ. ಆದರೂ ತನ್ನ ಮೇಲೆ ದೂರು ಹಾಕುತ್ತಿದ್ದಾರಲ್ಲ. ಅಲ್ಲದೆ ಅವನು ಹೊಡೆಯಲೆಂದು ಕೈಯೆತ್ತಿ ಬಂದಾಗ ಇಲ್ಲ, ನಾನದನ್ನ ಟಚ್ ಮಾಡೇ ಇಲ್ಲ ಎಂದಳು. ಮನದಲ್ಲೇ ನಂಗೊತ್ತು ನಿಮ್ಗೆ ನನ್ನನ್ನ ಕಂಡ್ರೆ ಆಗಲ್ಲ, ಅದಕ್ಕೆ ತಪ್ಪು ನನ್ಮೇಲೆ ಹೊರಿಸ್ತಿದೀರಾ ಅಂತ ಎಂದು ಹೇಳಿಕೊಂಡಳು. ಗಾಜು ಒಡೆದ ಸದ್ದಿಗೆ ಸುಶ್ರುತ್ ಮತ್ತು ಅವನ ತಾಯಿ ಇಬ್ಬರೂ ಅಲ್ಲಿಗೆ ಧಾವಿಸಿ ಬಂದಿದ್ದರು. ನೋಡು ಸುಶ್, ನೀನು ಟ್ರಿಪ್ ಹೋಗಿದ್ದಾಗ ತುಂಬಾ ಆಸೆಪಟ್ಟು ತಂದಿರೋ ಫ್ಲವರ್ ವೇಸ್ಗೆ ಎಂತಹ ದುರ್ಗತಿ ಬಂತು ಅಂತ. ಮನೆಯಲ್ಲಿ ಯಾರೂ ಅದನ್ನ ಮುಟ್ಬಾರ್ದು ಅಂತ ಕಟ್ಟಪ್ಪಣೆ ಮಾಡ್ಕೊಂಡು 4 ವರ್ಷದಿಂದ ಜೋಪಾನವಾಗಿ ಕಾಪಾಡ್ಕೊಂಡು ಬಂದಿದ್ದೀಯಾ. ಒಂದೇ ಒಂದು ನಿಮಿಷದಲ್ಲಿ ಹಾಳ್ ಮಾಡ್ಬಿಟ್ಲು ಈ ಹುಡ್ಗಿ. ಮಾಡಿರೋ ತಪ್ಪಿಗೆ ಅಂತಹುದೇ ಇನ್ನೊಂದು ತಂದ್ಕೊಡೋಕೆ ಹೇಳು, ಆಗುತ್ತಂತ ಇವಳ ಕೈಯಲ್ಲಿ? ಆ ದುಡ್ಡಲ್ಲಿ ಇವರ ಮನೆಯಲ್ಲಿ ಒಂದು ತಿಂಗಳು ಊಟ ಮಾಡ್ಬಹುದು. ವ್ಯಂಗ್ಯವಿತ್ತು ಅವನ ದನಿಯಲ್ಲಿ. ಅವರು ಬಡವರೆಂದು ಹೀಯಾಳಿಸುತ್ತಿದ್ದ. ಅದನ್ನು ಕೇಳಿ ಅವಳ ಕಣ್ಣುಗಳು ತುಂಬಿ ಹರಿಯಲಾರಂಭಿಸಿದ್ದವು. ಎಲ್ಲರ ದೃಷ್ಟಿಯೂ ಮತ್ತು ಬಿದ್ದು ಒಡೆದು ಹೋದ ವಸ್ತುವಿನ ಮೇಲಿತ್ತು. ಅವನೇನು ಹೇಳುವನೋ ಎಂದು ಎಲ್ಲರೂ ಈಗ ಅವನನ್ನೇ ನೋಡುತ್ತಿರಲು. ಅದು ಅವನ ಅತ್ಯಂತ ಪ್ರಿಯವಾದ ವಸ್ತು. ದಿನಾ ಅದಲ್ಲಿ ಅವನೇ ಹೂವಿಡುತ್ತಿದ್ದುದು. ಈಗ ಖಂಡಿತ ಅವಳ ಮೇಲೆ ರೇಗಬಹುದು. ಮಾತ್ರವಲ್ಲ, ಸುಶ್ ಅವಳಿಗೆ ಎರಡೇಟು ಕೊಟ್ಟರೂ ಹೆಚ್ಚಲ್ಲ ಎಂದುಕೊಂಡಿದ್ದರು. ಸುಶ್ರುತ್ ಮುದ್ದು ಮುಖದ ಚೆಲುವೆಯನ್ನೇ ನೋಡುತ್ತಿದ್ದ. ಆಗ ತಮ್ಮ ಮನೆಗೆ ಬರುವಾಗ ಮೊದಲ ಬಾರಿ ತನ್ನೊಂದಿಗೆ ಫಿಲಂಗೆ ಹೋಗುವ ಖುಷಿಯಿಂದ ಅವಳ ಮುಖ ಮೊರದಗಲದಷ್ಟು ಅರಳಿತ್ತು. ಈಗ ಒಂದೇ ಒಂದು ನಿಮಿಷದಲ್ಲಿ ಬಾಡಿ ಬಸವಳಿದು ಕಣ್ಣೀರು ಹಾಕುತ್ತಿದ್ದಾಳಲ್ಲ. ಅವನ ಹೃದಯ ಅವಳನ್ನು ನೋಡುತ್ತಲೇ ವಿಲವಿಲನೆ ಒದ್ದಾಡಿತು. ಇನ್ನು ತಡಮಾಡಿದರೆ ಟಿಕೆಟ್ ಸಿಕ್ಕಿದ್ದು ಫಿಲಂ ನೋಡುವ ಹಾಗಿಲ್ಲ. ತನ್ನ ಮುದ್ದು ಹುಡುಗಿಯ ಆಸೆ ಈಡೇರಿಸಲೇಬೇಕೆಂದುಕೊಂಡವನು ಉತ್ತರಿಸುವ ಮೊದಲೇ ಏನೇ ನಿಂತ್ಕೊಂಡು ನೋಡ್ತಾ ಇದೀಯಾ, ಅಣ್ಣನ ಮುಖ ನೋಡಿದ್ರೆ ಗೊತ್ತಾಗಲ್ವಾ ನಿಂಗೆ ಅವನಿಗೆ ಎಷ್ಟು ಸಿಟ್ಟು ಬಂದಿದೆ ಅಂತ? ಇದನ್ನೆಲ್ಲ ಯಾರು ಕ್ಲೀನ್ ಮಾಡ್ತಾರೆ? ನಿಮ್ಮಪ್ಪ ಬಂದು ಮಾಡ್ತಾರಾ? ಅವರನ್ನೇ ಕರ್ಕೊಂಡು ಬಂದು ಮಾಡಿಸೋಣ ಅಂದರೆ ಅವರ ಚಾಕರಿ ಮಾಡೋಕೆ ಬೇರೊಬ್ಬರು ಬೇಕು. ಅಂಥವರು ಆ ಪರಿಸ್ಥಿತಿಯಲ್ಲಿ ಇದನ್ನೆಲ್ಲ ಕ್ಲೀನ್ ಮಾಡೋಕ್ಕಾಗುತ್ತಾ? ಏನು ನೋಡ್ಕೊಂಡು ನಿಂತಿದ್ದೀಯಾ? ಹ್ಞೂ, ಬೇಗ ಕ್ಲೀನ್ ಮಾಡು.
ಎಂದು ಅಬ್ಬರಿಸಿದ. ಎಲ್ಲರ ಮುಂದೆ ಮಾಡದ ತಪ್ಪೀಗೆ ಬೈಗುಳ ತೀರಾ ಅವಮಾನವಾಗಿತ್ತು ಹುಡುಗೀಗೆ. ಅವಳು ನೀರ್ತುಂಬಿದ ಕಣ್ಣುಗಳಿಂದ ಸುಶ್ರುತ್ನನ್ನ ಒಮ್ಮೆ ನೋಡಿದಳು. ಆ ಕಣ್ಣುಗಳಲ್ಲೇ ಕ್ಷಮೆ ಯಾಚಿಸಿದಾಗ ಅವನು ನಸುನಕ್ಕ. ಅವರು ನೋಡು ನೋಡುತ್ತಿರುವಂತೆ ಸಮಯಾಳ ಅರಳುಗಣ್ಣಿನಲ್ಲಿ ತೆಳು ನೀರಿನ ಪೊರೆ ಕಾಣಿಸಿಕೊಂಡಿತ್ತು. ಎರಡೇ ಕ್ಷಣದಲ್ಲಿ ಫಳಫಳ ಹೊಳೆಯುವ ಮುತ್ತೊಂದು ಜಾರಿ ಅವಳ ಹಾಲ್ಬಿಳುಪು ಕೆನ್ನೆಯನ್ನು ಸ್ಪರ್ಶಿಸಿ ನಿಧಾನವಾಗಿ ಕೆಳಗಿಳಿಯಿತು. ಅದು ಜಾರಿ ಹೋಗುವ ಮುನ್ನವೇ ಸುಶ್ ಅವಳನ್ನು ಸಮೀಪಿಸಿ ಕೈಯೊಡ್ಡಿ ತನ್ನ ಅಂಗೈ ಮೇಲೆ ಅದಕ್ಕೆ ಸ್ಥಾನ ಕೊಟ್ಟು ಹೇಳಿದ್ದ, ಇಂತಹ ಅಮೂಲ್ಯವಾದ ವಸ್ತೂನ ಹೀಗೆ ವೇಸ್ಟ್ ಮಾಡ್ಬಾರ್ದು. Please no, no more tears. ನೀನು ಯಾವತ್ತೂ ಸುಳ್ಳು ಹೇಳೋವಳಲ್ಲ ಅಂತ ನಂಗೆ ಚೆನ್ನಾಗ್ ಗೊತ್ತು. ಅದಕ್ಕಿಂತ ಹೆಚ್ಚಾಗಿ ನೀನು ಏನು ಅಂತಾನೂ ಗೊತ್ತು. ಯಾರ್ಯಾರೋ ಏನೋ ಹೇಳ್ತಾರೆ ಅಂತ ನೀನ್ಯಾಕೆ ಕಣ್ಣೀರು ಹಾಕ್ತೀಯಾ? ಅದರ ಅವಶ್ಯಕತೆನೇ ಇಲ್ಲ. ತನ್ನ ಮನೆಯಲ್ಲಿದ್ದ ಅವಳ ವೈರಿಯನ್ನು, ಆ ವ್ಯಕ್ತಿಯನ್ನು ದಿಟ್ಟಿಸಿ ನೋಡಿದ ಸುಶ್. ಅವನ ಆ ಒಂದು ನೋಟ, ಒಂದು ಮಾತೇ ಸಾಕಾಗಿತ್ತು ಅವಳ ನೋವಿಗೆ. ಅದಕ್ಕಿಂತ ಬೇರೆ ಮುಲಾಮು ಬೇಕಿರಲಿಲ್ಲ. ಅಲ್ಲಿಗೆ ಬೀಗ ಹಾಕಿದಂತೆ ಮತ್ತೊಂದು ಹನಿ ಕಣ್ಣೀರು ಅವಳ ಕಣ್ಣಿಂದ ಹೊರಬರಲೊಲ್ಲೆ ಎಂದು ಅಲ್ಲೇ ನಿಂತಿತ್ತು. ಈಗ ತನ್ನ ಕಣ್ಣೀರನ್ನು ಹಿಡಿದಿಟ್ಟುಕೊಂಡ ಅವನ ಅಂಗೈಯತ್ತ ನೋಡಿದಳು ಹುಡುಗಿ. ಅವನ ವಿಶಾಲವಾದ ಅಂಗೈ ಮೇಲೆ ಅವಳ ಕಣ್ಣೀರ ಬಿಂದು ಸ್ಥಿರವಾಗಿ ಕುಳಿತು ಹೊಳೆಯುತ್ತಿತ್ತು. ಅವಳು ತನ್ನ ಕಣ್ರೆಪ್ಪೆ ಬಡಿಯುವುದನ್ನು ಮರೆತವಳಂತೆ ಅವನನ್ನೇ ನೋಡುತ್ತಿರಲು ಅವನ ಆಕೃತಿ ಮಸುಕು ಮಸುಕಾಗಿ ಕಾಣಿಸಿತು ಅವಳ ಕಣ್ಣೀಗೆ. ಅವನು ಅಂಗೈಯಿಂದ ಕಣ್ಣೆತ್ತದೆ ಅದನ್ನೇ ನೋಡುತ್ತಾ, ಇದನ್ನು ಕೂಡ ವೇಸ್ಟ್ ಮಾಡೋ ಇಚ್ಛೆ ನಂಗಿಲ್ಲ. ಅವನ ಮಾತು ಕೇಳಿ ಕಸಿವಿಸಿಯಾಯಿತು ಹುಡುಗೀಗೆ. ಮನೆಯಲ್ಲಿ ಅವರಿಬ್ಬರಲ್ಲದೆ ಇನ್ನೂ ಮೂರು ಜನರಿದ್ದರು. ಅವನ ತಾಯಿ, ಚಿಕ್ಕಮ್ಮ, ಚಿಕ್ಕಪ್ಪನ ಮಗ ತಮ್ಮ. ಏನಿದು, ಎಲ್ಲರ ಮುಂದೆ ಇವನೇನು ಮಾಡಲು ಹೊರಟಿದ್ದಾನೆ? ಇನ್ನಿಲ್ಲದ ಆಶ್ಚರ್ಯದಿಂದ ನೋಡುತ್ತಿರಲು ಅವನು ತನ್ನ ಅಂಗೈಯಲ್ಲಿದ್ದ ಆ ಕಣ್ಣೀರ ಬಿಂದುವನ್ನು ವಜ್ರದ ವ್ಯಾಪಾರಿ ಬೆಲೆಬಾಳುವ ರತ್ನವನ್ನು ಭೂತಗನ್ನಡಿಯಿಂದ ಹಿಡಿದು ವಿವಿಧ ಕೋನಗಳಲ್ಲಿ ನೋಡುತ್ತಿರುವಂತೆ ಅದನ್ನೇ ತನ್ಮಯತೆಯಿಂದ ನೋಡುತ್ತಿದ್ದ. ಅವರೆಲ್ಲರೂ ನೋಡುತ್ತಿರುವಂತೆಯೇ ಅವನು ಅಂಗೈಯನ್ನೆತ್ತಿ ಅದಕ್ಕೆ ತುಟಿಯೊತ್ತಿಕೊಂಡಾಗ ಅವಳ ಮೈ ನವಿರಾಗಿ ಕಂಪಿಸಿತು. ಓ, ತನ್ನ ಬಿಗ್ ಬ್ಯಾಡ್ ವುಲ್ಫ್ಗೆ ತನ್ನನ್ನು ಕಂಡರೆ ಅದೆಷ್ಟು ಪ್ರೀತಿ, ಅದೆಷ್ಟು ನಂಬಿಕೆ, ವಿಶ್ವಾಸ. ಆ ದೃಶ್ಯ ನೋಡದವಳಂತೆ, ಅದರತ್ತ ಗಮನ ಹರಿಸದವಳಂತೆ ಬಿದ್ದ ಗಾಜಿನ ಚೂರನ್ನು ಕೈಯಿಂದಲೇ ತೆಗೆಯಹೊರಟಾಗ ಅವನು ತಕ್ಷಣವೇ ಅವಳನ್ನು ತಡೆದಿದ್ದ. ಮತ್ತಿನ ಕ್ಷಣದಲ್ಲಿ ಅವಳನ್ನು ಎಚ್ಚರಿಸಿದ್ದು ಅವನ ಬಾವಿಯಾಳದಿಂದ ಬಂದಂತಹ ಧ್ವನಿ. ಸಮ್ಮೂ, ನಿಂಗೇನೂ ಆಗಿಲ್ಲ ತಾನೆ? ಅಲ್ಲಿಂದ ಕದಲ್ಬೇಡ, ಅಲ್ಲೇ ನಿಂತಿರು. ಗಾಜಿನ ಪೀಸು ಕೈಯಲ್ಲಿ ಮುಟ್ಬೇಡ, ಏಟಾಗುತ್ತೆ ಮರಿ. ಅದು ಹಾಗೇ ಇರ್ಲಿ. ನೀನೀಗ ಆ ಕೆಲಸ ಎಲ್ಲ ಮಾಡ್ತಾ ಕೂತ್ರೆ ನಮ್ಮಿಬ್ಬರಿಗೂ ಸಿನಿಮಾಕ್ಕೆ ಹೋಗೋಕೆ ಲೇಟಾಗುತ್ತೆ. ಬರಿಗಾಲಲ್ಲಿ ಬರಬೇಡ. ನಾನು ಚಪ್ಪಲ್ ಹಾಕ್ಕೊಂಡಿದ್ದೀನಿ, ನಿಂಗೂ ಒಂದು ಚಪ್ಪಲ್ ತಂದುಕೊಡ್ತೀನಿ.
ಅಷ್ಟು ಸಮಯ ಅಲ್ಲೇ ನಿಂತಿರು, ಕದಲ್ಬೇಡ. ಅದು ಆಫ್ಟರಾಲ್ ನಿರ್ಜೀವ ವಸ್ತು. ದುಡ್ಡು ಕೊಟ್ರೆ ಇನ್ನೊಂದು ಸಿಗುತ್ತೆ. ಆದ್ರೆ ನೀನು? ನಿಂಗೆ ಏಟಾದ್ರೆ ನಂಗೆ ನೋವಾಗುತ್ತೆ ಮರಿ ಎಂದವನ ಧ್ವನಿಯಲ್ಲಿ ಅವಳ ಬಗ್ಗೆ ಅಕ್ಕರಾಸ್ಥೆ ತುಂಬಿ ತುಳುಕುತ್ತಿತ್ತು. ತನ್ನ ವರ್ತನೆಯಿಂದಲೇ ತನಗೆ ಅವಳಿಗಿಂತ ಹೆಚ್ಚಿನದು ಈ ಪ್ರಪಂಚದಲ್ಲಿ ಇನ್ನಾವುದೂ ಇಲ್ಲ ಎಂಬುದನ್ನು ಅವರುಗಳ ಮುಂದೆ ಯಾವ ಭಯ ಆತಂಕವೂ ಇಲ್ಲದೆ ಸ್ಪಷ್ಟಪಡಿಸಿದ್ದ ಸುಶ್ರುತ್. ಅಲ್ಲಿದ್ದ ಇಬ್ಬರೂ ಅವನ ಮಾತುಗಳನ್ನು ಕೇಳಿ ಶಾಕ್ ಆಗಿಬಿಟ್ಟರೆ ಸಮ್ಮುವನ್ನು ತನ್ನ ಮಗಳಂತೆ ಅತ್ಯಂತ ಪ್ರೀತಿ ಕಾಳಜಿಯಿಂದ ನೋಡುತ್ತಿದ್ದ ಸಹನಾ ಅವರ ಹೃದಯ ತುಂಬಿ ಬಂದಿತ್ತು. ಈ ಶ್ರೀಮಂತ ಮನೆಯ ವಂಶೋದ್ಧಾರಕನಾದರೂ ತನ್ನ ಮಗ ತನ್ನಂತೆಯೇ ಸಹೃದಯಿ. ಅಲ್ಲಲ್ಲ, ಅವನ ಹೃದಯ ಬೆಣ್ಣೆಯಷ್ಟೇ ಮೃದು ಎನಿಸಿತು ಸಹನಾಗೆ. ಅವರು ಈಗ ಮಗ ಚಿಕ್ಕವನಿದ್ದಾಗ ಮಾಡುತ್ತಿದ್ದ ತುಂಟಾಟಗಳನ್ನೆಲ್ಲ ನೆನಪಿಸಿಕೊಂಡರು. ಸಮ್ಮು ಚಿಕ್ಕವಳಿದ್ದಾಗ ಸ್ಕೂಲ್ ಬ್ಯಾಗ್ ಬೆನ್ನಿಗೆ ನೇತು ಹಾಕಿಕೊಂಡು ಹಸಿವಿನಿಂದ ಒದ್ದಾಡುತ್ತಾ, ಲಾಕ್ ಆಗಿದ್ದ ಮನೆಯ ಬಾಗಿಲಿನ ಬಳಿ ತನ್ನ ಹೆತ್ತವರು ಯಾವಾಗ ಬರುತ್ತಾರೆ ಎಂದು ಕಾಯುತ್ತಾ ಕುಳಿತಿದ್ದಾಗ ತಮ್ಮ ಮನೆಗೆ ಕರೆದು ಅವಳಿಗೆ ತಿಂಡಿ ಕೊಟ್ಟಿದ್ದರು ಸಹನಾ. ತಮ್ಮ ಮಗ ಅವಳ ತಟ್ಟೆಯಲ್ಲಿದ್ದ ತಿಂಡಿಯನ್ನೇ ತೆಗೆದು ತಾನು ತಿನ್ನತೊಡಗಿದಾಗ ಸಹನಾಗದು ಹಿಡಿಸಿರಲಿಲ್ಲ. ಏ ಸುಶ್, ಮೊದ್ಲೇ ಸಂಕೋಚದ ಮುದ್ದೆ ಆ ಹುಡುಗಿ, ಅದು ಅವಳಿಗೆ ಕೊಟ್ಟಿರೋ ತಿಂಡಿ, ಅವಳೇ ತಿನ್ಲಿ ಎಂದು ಹೇಳಿದರೆ ಅವಳು ಸಂಕೋಚದಿಂದ ತಿನ್ನುತ್ತಲೇ ಇರಲಿಲ್ಲ. ಅದರಲ್ಲಿದ್ದ ಸರಿ ಅರ್ಧದಷ್ಟು ತಿಂಡಿಯನ್ನು ತಾನೇ ತಿಂದು ಮುಗಿಸುತ್ತಿದ್ದ ಸುಶ್ರುತ್. ಬಳಿಕ ಅಮ್ಮ ನಿಂಗೆ ಅವಳೂಂದ್ರೆ ಪ್ರೀತಿ ಜಾಸ್ತಿ, ಅದಕ್ಕೆ ಅವಳ ಪ್ಲೇಟಲ್ಲಿರೋ ತಿಂಡಿ ತಿಂದ್ರೆ ರುಚಿ ಜಾಸ್ತಿ ಇರುತ್ತೆ ಎಂದು ನಕ್ಕು ಅವಳನ್ನು ಕಾಡಿಸಿ ರೇಗಿಸಿ ತನ್ನ ಪ್ಲೇಟ್ನಲ್ಲಿದ್ದ ತಿಂಡಿಯನ್ನು ಅವಳ ಪ್ಲೇಟ್ಗೆ ಹಾಕುತ್ತಿದ್ದ. ಸಹನಾ ಅವರು ಮಗನನ್ನು ತಿದ್ದಲು ಎಷ್ಟು ಪ್ರಯತ್ನಪಟ್ಟರೂ ಸಫಲರೇ ಆಗಿರಲಿಲ್ಲ. ಒಂದು ವೇಳೆ ಅವಳು ತಿಂಡಿ ತಿನ್ನದಿದ್ದಲ್ಲಿ ಅವಳ ಮೂಗೊತ್ತಿ ಬಾಯೊಡೆಸಿ ತಾನೇ ತಿನ್ನಿಸುತ್ತಿದ್ದ. ಮಗನ ಕಾಟ ಕಂಡು ಅವಳೆಲ್ಲಿ ಬರುವುದನ್ನೇ ನಿಲ್ಲಿಸುತ್ತಾಳೋ ಎಂಬ ಭಯದಿಂದ ಸಹನಾ, ಏನ್ ಹುಡುಗಾಟನೋ ನಿಂದು, ನೀನು ಹೀಗಾಡಿದ್ರೆ ನಾಳೆಯಿಂದ ಅವಳು ನಮ್ಮನೆಗೆ ಬರಲ್ಲ ನೋಡು ಎಂದು ಹೇಳಿದರೆ, ಬಾರದೇ ಇದ್ರೆ ಏನಮ್ಮ, ನಾನೇ ಅವಳನ್ನ ಎತ್ಕೊಂಡು ಬರ್ತೀನಿ ಎಂದು ಆ ಪುಟ್ಟ ಹುಡುಗ ತನ್ನ ತೋಳ್ಬಲ ತೋರಿಸುತ್ತಿದ್ದ. ಆ ಘಟನೆಗಳೆಲ್ಲ ಸಹನಾ ಅವರ ಸ್ಮೃತಿಪಟಲದ ಮುಂದೆ ಹಾದುಹೋಯಿತು. ಸಹನಾ ಅವರು ಪುಟ್ಟ, ಬರಿಗೈಯಲ್ಲಿ ಮುಟ್ಟೋಕೆ ಹೋಗ್ಬೇಡ, ಅದು ತುಂಬ ಅಪಾಯ, ಕೆಲಸದಮ್ಮನ ಹತ್ರ ಹೇಳಿ ಕ್ಲೀನ್ ಮಾಡಿಸ್ತೀನಿ ಎಂದವರು ಕಮಲಮ್ಮ ಇಲ್ಲಿರೋ ಗ್ಲಾಸ್ ಪೀಸನ್ನೆಲ್ಲ ಕ್ಲೀನ್ ಮಾಡ್ಬಿಡಿ ಎಂದು ಕೆಲಸದಾಕೆಗೆ ಆದೇಶವನ್ನು ನೀಡಿದ್ದರು. ಮತ್ತೆ ಒಂದೇ ನಿಮಿಷಕ್ಕೆ ಬೇರೊಂದು ಚಪ್ಪಲನ್ನು ತಂದು ಅವಳಿಗಿತ್ತಿದ್ದ ಸುಶ್ರುತ್. ಮಾತ್ರವಲ್ಲ ಅವಳ ಕೈಹಿಡಿದು ಅತ್ಯಂತ ಜಾಗ್ರತೆಯಿಂದ ಕರೆತಂದಿದ್ದ. ಇನ್ನು 10 ಮಿನಿಟ್ಸಲ್ಲಿ ರೆಡಿಯಾಗಿರು, ನಾನು ಬಂದು ನಿನ್ನ ಮನೆಯಿಂದ ಪಿಕ್ ಮಾಡ್ಕೋತೀನಿ ಎಂದು ಅವಳ ಕೆನ್ನೆ ತಟ್ಟಿ ಹೇಳಿದಾಗ ತನ್ನ ನೀಲಿ ಬಣ್ಣದ ಆಕರ್ಷಕ ಕಣ್ಣಲ್ಲೇ ಅವನಿಗೆ ಕೃತಜ್ಞತೆಗಳ ಮಹಾಪೂರವನ್ನೇ ಅರ್ಪಿಸಿ ಅಲ್ಲಿಂದ ತನ್ನ ಮನೆಗೆ ಓಡಿಹೋಗಿದ್ದಳು ಸಮಯ.
ತುಸು ಹೊತ್ತಿನ ಬಳಿಕ ಸುಶ್ರುತ್ ಅವಳ ಮನೆಗೆ ಹೋಗಿ ಅವಳ ತಂದೆಯ ಬಳಿ, ಅಂಕಲ್ ನೀವೇನೂ ಹೆದರ್ಕೋಬೇಡಿ, ನಿಮ್ಮ ಮಗಳ ಕೂದಲು ಕೊಂಕದ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಂದು, ಬರ್ಲಾ ಅಂಕಲ್ ಬಾಯ್ ಎಂದು ಹೇಳಿ ಅಲ್ಲಿಂದ ಇಬ್ಬರು ಬೈಕ್ ಹತ್ತಿ ಹೊರಟು ಹೋಗಿದ್ದರು. ಥಿಯೇಟರ್ಗೆ ಬಂದಾಗ ಅಲ್ಲಿ ಕಿಕ್ಕಿರಿದು ನಿಂತಿದ್ದ ಜನಸಂದಣಿಯನ್ನು ಕಂಡು ತುಸು ಆತಂಕವಾಗಿ ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದಳು ಸಮಯ. ಈ ಜನರ ಮಧ್ಯೆ ನಾನೆಲ್ಲಾದ್ರೂ ಕಳೆದ್ಹೋದ್ರೆ ಭಯ ಆಗುತ್ತೆ ಕಣೋ, ನಿನ್ ಕೈ ಗಟ್ಟಿಯಾಗಿ ಹಿಡ್ಕೋತೀನಿ, ಬೈಬೇಡ ಎಂದಾಗ ಅವನೂ ಅವಳ ಭುಜದ ಸುತ್ತ ಕೈ ಬಳಸಿ, ಟಿಕೆಟ್ ಸಿಗದೇ ಇರೋರು ಎಲ್ಲಾದ್ರೂ ಸಿಗುತ್ತಾ ಅಂತ ನೋಡ್ತಿದಾರೆ, ಹಾಗೆಲ್ಲ ಏನೂ ಆಗಲ್ಲ, ಸೆಲ್ ಫೋನ್ ತಗೊಂಡ್ ಬಂದಿದ್ದೀ ತಾನೆ, ಒಂದ್ವೇಳೆ ನೀನು ಮಿಸ್ ಆದ್ರೆ ಕಾಲ್ ಮಾಡಿದ್ರೆ ನೀನೆಲ್ಲಿದ್ದೀಯೋ ಅಲ್ಲಿಗೆ ಬಂದು ನಿನ್ನ ಪಿಕ್ ಮಾಡ್ಕೋತೀನಿ ಅವಳಿಗೆ ಧೈರ್ಯ ತುಂಬಿದಾಗ, ಇಲ್ಲ ಕಣೋ, ಫೋನ್ ತರೋದೇ ಮರೆತ್ಬಿಟ್ಟಿದೀನಿ ಸಪ್ಪೆ ಮುಖ ಹಾಕಿ ಹೇಳಿದಳು. ಅವನೇ ಅವಳ ಕೈಯನ್ನು ಭದ್ರವಾಗಿ ಹಿಡಿದುಕೊಂಡ. ಜನರ ಮಧ್ಯೆ ದಾರಿ ಮಾಡಿಕೊಂಡು ತಮ್ಮ ಟಿಕೆಟ್ ತೋರಿಸಿ ಮುಂದಕ್ಕೆ ಹೋದರು. ಇಂದೇ ಮೊದಲ ಬಾರಿಗೆ ಥಿಯೇಟರ್ಗೆ ಬಂದಿದ್ದಳು. ಆ ಕತ್ತಲೆ ಕೋಣೆಯಲ್ಲಿ ಅವಳಿಗೆ ತುಸು ಭಯವೇ ಆಗಿತ್ತು. ಅವಳ ದೇಹ ನಸುವಾಗಿ ಕಂಪಿಸಲಾರಂಭಿಸಿದಾಗ ಅವಳ ಭುಜದ ಸುತ್ತ ಕೈ ಬಳಸಿ ತನ್ನ ಬಳಿಗೆ ಎಳೆದುಕೊಂಡಿದ್ದ. ಅಷ್ಟರಲ್ಲಿ ಸಿನಿಮಾ ಶುರುವಾಗಿತ್ತು. ಅವಳು ಕುತೂಹಲದಿಂದ ತನ್ನ ದೃಷ್ಟಿಯನ್ನು ಪರದೆಯ ಮೇಲೆ ನೆಟ್ಟಿದ್ದಳು. ಅದೊಂದು ಹಾಸ್ಯಮಯ ಚಿತ್ರ. ತುಂಬಾ ಎಂಜಾಯ್ ಮಾಡಿಕೊಂಡು ನೋಡಿ ನಕ್ಕು ನಕ್ಕು ಅವಳ ಕಣ್ಣು ಮೂಗಲ್ಲಿ ನೀರು ಉಕ್ಕಿ ಹರಿದಿತ್ತು. ಫಿಲಂ ನೋಡೋ ಆತುರದಲ್ಲಿ ಕಾಫಿ ಕೂಡ ಕುಡಿಯದೆ ಬಂದಿದ್ದಳಲ್ಲ, ಈಗ ಹಸಿವಾಗುತ್ತಿತ್ತು. ಇಂಟರ್ವಲ್ ಸಮಯದಲ್ಲಿ ಪೇಸ್ಟ್ರಿ, ಪಾಪ್ಕಾರ್ನ್ ಮತ್ತು ಜ್ಯೂಸ್ಗೆ ಆರ್ಡರ್ ಮಾಡಿ ದುಡ್ಡು ಕೊಟ್ಟು ಬಂದಿದ್ದರು. ಸರ್ ನೀವು ಹೋಗಿ ಕೂತಿರಿ, 5 ಮಿನಿಟ್ಸಲ್ಲಿ ಅಲ್ಲಿಗೆ ತಂದ್ಕೊಡ್ತೀನಿ ಎಂದಿದ್ದರಲ್ಲಿ. ಅವಳು ಖುಷಿಪಡುತ್ತಿರುವುದನ್ನು ಕಂಡು, ಇವತ್ತು ನಿನ್ನ ಕರ್ಕೊಂಡು ಸಿನಿಮಾಕ್ಕೆ ಬಂದಿದ್ದು ಸಾರ್ಥಕ ಆಯ್ತು ಕಣೆ, ನಾನಂತೂ ತುಂಬಾ ಎಂಜಾಯ್ ಮಾಡ್ದೆ, I think ನೀನ್ ಕೂಡ. ನೀನ್ ಯಾವತ್ತೂ ಇಷ್ಟು ನಕ್ಕಿದ್ದನ್ನ ನಾನ್ ನೋಡೇ ಇರ್ಲಿಲ್ಲ ಖುಷಿಯಿಂದ ಅರಳಿದ ಅವಳ ಮುಖವನ್ನೇ ನೋಡುತ್ತಾ ಹೇಳಿದ ಸುಶ್. ಅಷ್ಟರಲ್ಲಿ ಮತ್ತೆ ಸಿನಿಮಾ ಶುರುವಾಗಿತ್ತು. ಮತ್ತೆ ಐದೇ ನಿಮಿಷಕ್ಕೆ ತಿಂಡಿಯೂ ಬಂದಿತ್ತು. ಇಬ್ಬರೂ ತಿಂಡಿ ಸವಿಯುತ್ತಾ ಸಿನಿಮಾ ನೋಡಿ ಆನಂದಿಸುತ್ತಿದ್ದರು. ಫಿಲಂ ನೋಡೋದಲ್ಲಿ ಮಗ್ನಳಾಗಿ ಪೇಸ್ಟ್ರಿ ತಿನ್ನುವಾಗ ಅವಳ ತುಟಿಯಂಚಿನಲ್ಲಿ ಅದು ಅಂಟಿಕೊಂಡಿತ್ತು. ಅದರತ್ತ ಗಮನವೇ ಇರಲಿಲ್ಲ ಹುಡುಗಿಗೆ. ಆಗಾಗ ಅವಳ ಮುಖವನ್ನು ಗಮನಿಸುತ್ತಿದ್ದ ಸುಶ್ ಸೂಕ್ಷ್ಮ ಕಣ್ಣುಗಳು ಅದನ್ನು ಗಮನಿಸಿ ತನ್ನ ತೋರು ಬೆರಳಿನಿಂದ ಅದನ್ನ ಒರೆಸಿದಾಗ ಅವಳು ನಾಚಿ ಕೆಂಪೇರಿದ್ದಳು. Thank you, ನಾನು ಮುಖಕ್ಕೆ ಪೇಸ್ಟ್ರಿ ಮೆತ್ಕೊಂಡು ಹೋಗಿದ್ರೆ ಎಲ್ರೂ ನನ್ನ ನೋಡಿ ನಗ್ತಾ ಇದ್ರು, ಇದ್ಯಾವುದಪ್ಪ ಪುಟ್ಟ ಪಾಪು ಇನ್ನೂ ತಿನ್ನೋಕೆ ಗೊತ್ತಿಲ್ದೇ ಇರೋದೂಂತ. ಸದ್ಯ ನನ್ನ ಮರ್ಯಾದೆ ಕಾಪಾಡ್ದೆ. ಈ ಕತ್ತಲಲ್ಲೂ ನಿಂಗೆ ಅದ್ಹೇಗೆ ಗೊತ್ತಾಯ್ತು ಆಶ್ಚರ್ಯದಿಂದ ಕೇಳಿದಾಗ.
ಅವನು ಮೃದುವಾಗಿ ಅವಳ ಕೈಯನ್ನು ಹಿಡಿದು ತನ್ನ ಹೃದಯಕ್ಕೆ ಒತ್ತಿಕೊಂಡು ಇದು ಹೆಲ್ತು ಎಂದಾಗ ಒಮ್ಮೆಲೇ ಅವಳ ಹೃದಯದ ಬಡಿತ ಏರುಪೇರಾಗಿದ್ದಂತೂ ಸುಳ್ಳಲ್ಲ. ಅದರ ಅನುಭವ ಹುಡುಗನಿಗೂ ಆಗಿತ್ತು. ಇಬ್ಬರಿಗೂ ಇಂದೇ ಮೊದಲ ಬಾರಿಗೆ ಹೃದಯದಲ್ಲಿ ಏನೋ ಅವ್ಯಕ್ತವಾದ ಆನಂದ. ಹೇಳಿಕೊಳ್ಳಲಂತೂ ಸಾಧ್ಯವಿಲ್ಲ. ತನಗಿಂದು ಏಕೆ ಹೀಗಾಗುತ್ತಿದೆ? ಉತ್ತರವಂತೂ ಗೊತ್ತಿಲ್ಲ ಹುಡುಗಿಗೆ. ಬಲವಂತದಿಂದ ದೃಷ್ಟಿ ಪರದೆಯ ಮೇಲೆ ನೆಟ್ಟಿದ್ದರು ಇಬ್ಬರೂ. ಈಗಲೂ ಅವನ ಹಿಡಿತದಲ್ಲಿದ್ದ ಅವಳ ಕೈ ಮೃದುವಾಗಿ ಕಂಪಿಸುತ್ತಿತ್ತು. ಮಾತಿಗಿಂತ ಮೌನ ಹಿತವೆನಿಸಿತ್ತು. ಇಬ್ಬರೂ ತಮ್ಮದೇ ಆದ ಭಾವನಾಲೋಕದಲ್ಲಿ ವಿಹರಿಸುತ್ತಿದ್ದರು. ವೀಕ್ಷಕರೇ, ಈ ಕಥೆಯಲ್ಲಿ ಬರೋ ಮೂರು ಹುಡುಗಿಯರಲ್ಲಿ ಯಾವ ಹುಡುಗಿ ನಿಮಗೆ ಹೆಚ್ಚು ಇಷ್ಟ ಆದ್ಲು? ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸ್ಕೋತೀನಿ. Thank you for watching.